Sharade ಧಾರಾವಾಹಿಯ ನಾಳಿನ ಪೂರ್ತಿ ಕಥೆನ ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸದ್ಯಕ್ಕೀಗ ಶಾರದೆ ಧಾರಾವಾಹಿನಲ್ಲಿ ಸಿದ್ದು ಮತ್ತು ಜ್ಯೋತಿಕಾ ಎಂಗೇಜ್ಮೆಂಟು ಎಷ್ಟೊಂದು ಅಡೆತಡೆಗಳನ್ನ ಮೀರಿ ನಡೀತಾ ಇದೆ. ಸಿದ್ದು ಒಂದು ಸ್ವಲ್ಪನೂ ಜ್ಯೋತಿಕಾ ಅಂದರೆ ಇಷ್ಟ ಇಲ್ಲ, ಅವನ ಮನಸ್ಸು ಒಲವು ಎಲ್ಲ ಶಾರದಾ ಕಡೆ ಇರುತ್ತೆ. ಆದರೆ ಈಗ ಶಾರದಾ ಜೀವನದಲ್ಲಿ ನೊಂದಿರೋ ಹೆಣ್ಣು, ಮೋಸ ಹೋಗಿರೋ ಹೆಣ್ಣು. ಜ್ಯೋತಿಕಾ ಕೂಡ ಆವಾಗವಾಗ ಶಾರದಾ ಹತ್ರ ಇದು ವಿಚಾರಕ್ಕೇ ಚುಚ್ಚಿ ಚುಚ್ಚಿ ಮಾತಾಡಿ ಶಾರದಾ ಮನಸ್ಸನ್ನು ನೋಯಿಸ್ತಿರ್ತಾಳೆ. ಆ ವಿಚಾರದಿಂದನೇ ಈಗ ಶಾರದಾ ಕೂಡ ಮನೆ ಬಿಟ್ಟು ಹೋಗಿ ಅದರಿಂದ ಬಲವಂತದಿಂದ ಈಗ ಶಾರದಾನ ವಾಪಸ್ ಕಲ್ ಕರ್ಕೊಂಡು ಬಂದಿದ್ದು ಕೂಡ ಸಿದ್ದುನೇ. ಅವಳ ಅಪಾಯದಲ್ಲಿದ್ದಾಗ ಅವಳು ಪರವಾಗಿ ಹೋರಾಡಿ ಕರ್ಕೊಂಬಂದಿದ್ದಾನೆ. ಈಗ ಮನೆಯಲ್ಲಿ ಈಗ ಶಾರದಾ ಎದುರಲ್ಲೇ ಅವಳ ಸಮ್ಮುಖದಲ್ಲೇ ಜ್ಯೋತಿಕಾ ಮತ್ತು ಸಿದ್ದುದು ಎಂಗೇಜ್ಮೆಂಟ್ ನಡೀತಾ ಇರುತ್ತೆ. ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೊಳ್ಳಿ ಅಂತಾರೆ. ಜ್ಯೋತಿಕಾ ಸಿದ್ದು ಪಕ್ಕದಲ್ಲೇ ಪುಟ್ಟ ದೀಪು ಕೂತಿರ್ತಾಳೆ. ಹಾಗೆಯೇ ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೊತಾರೆ. ಆದರೆ ಸಿದ್ದು ಗಮನ ಎಲ್ಲ ಶಾರದಾ ಕಡೆಯಲ್ಲೇ ಇರುತ್ತೆ. ಶಾರದಾ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅದು ಯಾವುದು ದೇವ್ರು ಇರುತ್ತೆ, ಆ ದೇವ್ರ ಪಕ್ಕದಲ್ಲಿ ಹಾಗೆ ನಿಂತು ನೋಡ್ತಾ ಆ ದೀಪದ ಬೆಂಕಿ ಕಿಡಿ ಏನಿರುತ್ತೆ ಅದು ಶಾರದಾ ಸೆರಗಿಗೆ ಹತ್ಕೊಬಿಡುತ್ತೆ. ಅದನ್ನ ಯಾರು ಗಮನಿಸೋದಿಲ್ಲ, ಫಸ್ಟ್ ಗಮನಿಸೋದೇ ಸಿದ್ದು. ಸಿದ್ದುನೇ ಗಮನಿಸ್ಬಿಟ್ಟು ಅದನ್ನು ಆರ್ಸೋಕ್ಕೆ ಅಂತ ಹೋಗ್ತಾನೆ. ಅದು ಆರಿಸೋದಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಾರೆ, ಆಗೋದಿಲ್ಲ. ಫಸ್ಟು ಓಡೋಗಿ ದೀಪು ಅಮ್ಮ ಅಮ್ಮ ಅಂತ ಗಾಬರಿ ಪಟ್ಕೊಂಡು ಅಳ್ತಿರ್ತಾಳೆ. ಅಷ್ಟರಲ್ಲಿ ಸಿದ್ದು ಅಲ್ಲಿ ಡೆಕೋರೇಟ್ ಮಾಡಿದ್ದು ಬೆಡ್ಶೀಟ್ನ ಎಳ್ಕೊಂಡೋಗಿ ಹೊದಿಸಿ ಅದನ್ನೆಲ್ಲ ಆಫ್ ಮಾಡ್ತಾನೆ. ಆಗ ಅರ್ಚಕರು ಹೇಳ್ತಾರೆ, ಈ ಎಂಗೇಜ್ಮೆಂಟು ನಡಿಬಾರ್ದು ಅಂತಲೇ ಇದಾಗಿದ್ದು, ಇದೆಲ್ಲ ಒಂದು ಅಪಶಕುನದ ಸಂಕೇತ, ಇದು ನಡೆಯೋದು ಬೇಡ, ಒಳ್ಳೇದಲ್ಲ ಅಂತ ಹೇಳಿದಾಗ ಜ್ಯೋತಿಕಾಗೆ ತುಂಬ ಕೋಪ ಬಂದಿದೆ. ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಜ್ಯೋತಿಕಾ ಕೋಪ ಯಾರ ಮೇಲೆ ಅಸ್ತ್ರವಾಗಿ ಹೋಗುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.